शांत रहो, शांत हो जाओ,
पत्थरबाजी मत करो।
Uttar Pradesh ದ ಸಂಬಾಲದಲ್ಲಿ ಹಿಂದೂ ದೇವಾಲಯ ಸ್ಥಳದಲ್ಲಿ ಜಾಮಾ ಮಸೀದಿಯನ್ನ ಕಟ್ಟಿದ್ದಾರೆ ಎಂಬ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದ ಆದೇಶದಂತೆ ಸಮೀಕ್ಷೆ ಕೈಗೊಂಡ ತಕ್ಷಣ ಘರ್ಷಣೆ ನಡೆದಿದೆ. ಸ್ಥಳದಲ್ಲಿ ನೋಡ ನೋಡ್ತಾ ಇದ್ದಂತೆ ಪರಿಸ್ಥಿತಿ ಉದ್ವಿಗ್ನಗೊಂಡ ಹಿನ್ನೆಲೆಯಲ್ಲಿ ಮೂರು ಮಂದಿ ಮೃತಪಟ್ಟಿದ್ದು, ಮೂವತ್ತು ಪೊಲೀಸರಿಗೆ ಗಾಯಗಳಾಗಿವೆ ಅಂತ ಎಎನ್ಐ ವರದಿ ಮಾಡಿದೆ. ಇನ್ನು ಮೊಘಲರ ಕಾಲದ ಜಾಮಾ ಮಸೀದಿಯನ್ನ ಹಿಂದೂ ದೇವಾಲಯದ ಸ್ಥಳದಲ್ಲಿ ನಿರ್ಮಿಸಲಾಗಿದೆ. ಈ ಕುರಿತು ನ್ಯಾಯಾಲಯ ಮಸೀದಿ ಸಮೀಕ್ಷೆಗೆ ಆದೇಶಿಸಿತ್ತು. ಅದರಂತೆ ನಿನ್ನೆ ಬೆಳಗ್ಗೆ Uttar Pradesh ದ ಮಸೀದಿ ಇರುವ Sambhal ಪ್ರದೇಶಕ್ಕೆ ಅಧಿಕಾರಿಗಳು ಸಮೀಕ್ಷೆ ನಡೆಸಲಿಕ್ಕೆ ಹೋದ್ರು. ಈ ವೇಳೆ ಮಸೀದಿ ಹೊರಗಡೆ ಅಪಾರ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಪೊಲೀಸ್ ಸೇರಿದಂತೆ ಅಗತ್ಯ ಭದ್ರತಾ ಸಿಬ್ಬಂದಿ ಜೊತೆಗೆ ಸಮೀಕ್ಷೆ ಕಾರ್ಯಕ್ಕೆ ತೆರಳಿದವರ ಮೇಲೆ ಆಕ್ರೋಶಗೊಂಡ ಸ್ಥಳೀಯರು ಕಲ್ಲು ತೂರಾಟ ನಡೆಸಿದ್ರು. ಸ್ಥಳದಲ್ಲಿ ಗೊಂದಲ ಘರ್ಷಣೆ ಉಂಟಾಯಿತು. ನೋಡ ನೋಡ್ತಾ ಇದ್ದಂತೆ ಹಿಂಸಾತ್ಮಕ ರೂಪ ಪಡೆಯಿತು. ಸ್ಥಳದಲ್ಲಿ ಪೊಲೀಸರು ಲಾಠಿ ಚಾರ್ಜ್ ನಡೆಸಿ ಜನರನ್ನ ಚದುರಿಸಲಿಕ್ಕೆ ಮುಂದಾದ್ರು. ಅಶ್ರುವಾಯುವನ್ನ ಸಿಡಿಸಿದ್ರು. ಮಸೀದಿ ಸ್ಥಳದಲ್ಲಿ ಉದ್ವಿಗ್ನ ಸ್ಥಿತಿ ನಿರ್ಮಾಣವಾಗಿ ಸ್ಥಳೀಯರು ಮತ್ತು ಪೊಲೀಸರ ನಡುವೆ ದೊಡ್ಡ ಮಟ್ಟದಲ್ಲಿ ಘರ್ಷಣೆ ನಡೆಯಿತು. ಇದರಿಂದ ಮೂರು ಮಂದಿ ಸಾವಿಗೀಡಾದ್ರೆ ಜನರ ಗುಂಪು ನಿರ್ವಹಿಸಿದಂತಹ ಪೊಲೀಸ್ ಸಿಬ್ಬಂದಿ ಪೈಕಿ ಸುಮಾರು ಮೂವತ್ತು ಮಂದಿಗೆ ಗಂಭೀರ ಗಾಯಗಳು ಆಗಿವೆ ಅಂತ ವರದಿಯಾಗಿದೆ. ಈ ಮೂಲಕ ನ್ಯಾಯಾಲಯದ ನಿರ್ದೇಶನದ ಬಳಿಕ ತಿಳಿಯಾಗಬೇಕಾಗಿದ್ದಂತಹ ಸಮಸ್ಯೆಯೊಂದು ಮತ್ತಷ್ಟು ಜಟಿಲವಾದಂತಾಗಿದೆ. ಹಿಂದೂ ದೇವಾಲಯದ ಸ್ಥಳದಲ್ಲಿ ಮಸೀದಿ ನಿರ್ಮಾಣ ಮಾಡಿದ್ರ ಸಂಬಂಧ ಕಾನೂನು ಹೋರಾಟ ನಡೆದಿದ್ದು, ಇದೀಗ ಹೋರಾಟ ವಿವಾದಾತ್ಮಕ ಕಾನೂನು ಹೋರಾಟವಾಗಿದೆ. ಎರಡು ಧರ್ಮಗಳ ಮಧ್ಯೆ ಮತ್ತಷ್ಟು ವೈಷಮ್ಯ ಮೂಡುವಂತೆ ಅಲ್ಲಿನ ಸ್ಥಳೀಯರು ಕಾನೂನನ್ನ ಕೈಗೆತ್ತಿಕೊಂಡಿದ್ದಾರೆ. ಇನ್ನು ಸಮೀಕ್ಷೆ ವೇಳೆ ಸ್ಥಳದಲ್ಲಿ ಏನಾಗಿತ್ತು ಅಥವಾ ಆಗಿದ್ದೇನು ಅನ್ನೋದನ್ನ ನೋಡೋದಾದ್ರೆ, ಕೋರ್ಟ್ ನಿರ್ದೇಶನದಂತೆ ವಿವಾದಿತ ಸ್ಥಳಕ್ಕೆ ಅಡ್ವೊಕೇಟ್ ಕಮಿಷನರ್ ನೇತೃತ್ವದಲ್ಲಿ ಸರ್ವೆಯ ತಂಡ ಮಸೀದಿ ಇರುವ ಜಾಗಕ್ಕೆ ನಿನ್ನೆ ತೆರಳಿತ್ತು. ಇವರು ಸರ್ವೆಯವರು ಅಂತ ಗೊತ್ತಾಗ್ತಾ ಇದ್ದಂತೆ ಸ್ಥಳೀಯರು ಮಸೀದಿ ಹೊರಭಾಗ ಜಮಾಯಿಸಿದ್ರು. ಸಾವಿರಾರು ಜನರು ಆಗಮಿಸಿದ್ರು. ಆರಂಭದಲ್ಲಿ ಪೊಲೀಸರು ಮಸೀದಿ ಪ್ರವೇಶಿಸದಂತೆ ತಡೆದ್ರು. ಕೆಲ ಹೊತ್ತು ಮಾತಿನ ಚಕಮಕಿ ನಡೀತು. ಗುಂಪಿನಲ್ಲಿದ್ದಂತಹ ಕೆಲವರು ಪೊಲೀಸರ ಮೇಲೆ ಕಲ್ಲು ತೂರಲು ಪ್ರಾರಂಭಿಸಿದ್ರು. ಮತ್ತೊಂದು ಗುಂಪಿನವರು ಪೊಲೀಸರ ಸರ್ವೆ ತಂಡದ ಸದಸ್ಯರು ವಾಹನಗಳಿಗೆ ಬೆಂಕಿ ಹಚ್ಚಿದ್ರು. ಅಷ್ಟೊತ್ತಿಗಾಗ್ಲೇ ಅಲರ್ಟ್ ಆಗಿದ್ದ ಪೊಲೀಸರು ಪರಿಸ್ಥಿತಿ ವಿಕೋಪಕ್ಕೆ ಹೋಗದಂತೆ ಎಷ್ಟೇ ತಡೆದ್ರು ಕೂಡ ಸ್ಥಳೀಯರು ಅತ್ಯಧಿಕ ಸಂಖ್ಯೆಯಲ್ಲಿ ಜಮಾಯಿಸಿದ್ರಿಂದ ಎಲ್ಲಾ ಪ್ರಯತ್ನ ನಡೆಸಿದ್ರು ಕೂಡ ಪರಿಸ್ಥಿತಿ ಉದ್ವಿಗ್ನಗೊಳ್ತು. ಘಟನೆಯಲ್ಲಿ ಪ್ರಾಣಹಾನಿಗಳು ಸಂಭವಿಸಿದ್ವು. ಸದ್ಯ ಗಾಯಾಳು ಪೊಲೀಸ್ ಸಿಬ್ಬಂದಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇನ್ನು ಜಾಮಾ ಮಸೀದಿ ಇದ್ದಂತಹ ಸ್ಥಳದಲ್ಲಿ ಒಂದ್ ಕಾಲದಲ್ಲಿ ದೇವಾಲಯ ಇತ್ತು ಎಂಬುದಕ್ಕೆ ಕುರುಹುಗಳೇ ಇವೆ. ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಮೊಘಲ್ ಚಕ್ರವರ್ತಿ ಬಾಬರ್ ಇಲ್ಲಿನ ಹಿಂದೂ ದೇವಾಲಯ ನಾಶ ಮಾಡಿದ್ದ ಎಂಬುದಕ್ಕೆ ಬಾಬರ್ ನಾಮ ಮತ್ತು ಐಎನ್ಎ ಅಕ್ಬರಿಯ ಐತಿಹಾಸಿಕ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಹಾಗಾಗಿ ಈ ಕೋರ್ಟ್ ಅಲ್ಲಿ ಏನಂತ ಹೇಳಿದ್ರೆ ತೀರ್ಪು ಬಂದಿತ್ತು. ಅದರಂತೆ ಇಲ್ಲಿ ಸರ್ವೆ ಮಾಡ್ಲಿಕ್ಕೆ ಬಂದಾಗ ಈ ರೀತಿಯ ಘಟನೆ ನಡೆದಿದೆ.
हम तुम्हें समझा रहे हैं, मत करो, पत्थरबाजी मत करो।
बड़ी संख्या में नजर आ रही होगी। बहुत सारे लोग समझदार हैं जो अपने घरों में बैठे हैं और वो जान रहे हैं कि ये एक कानूनी प्रक्रिया है जिसका पालन किया जा रहा है और उसके बाद टीम यहाँ से यहाँ पर।